ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದ್ರೂ ನನಗೆಲ್ಲ ಸೇರ್ಕೊಂಡ್ ಮದುವೆ ಮಾಡ್ತಾವ್ರೆ. ನಂಗೆ ಮದುವೆ ಚೂರು ಇಷ್ಟ ಇಲ್ಲ. ನಾನು ಏನ್ ಮಾಡ್ಲಿ ಈಗ? ಒಬ್ರು ನನ್ನ ಮಾತು ಕೇಳಕ್ ತಯಾರಿಲ್ಲ. ಎಷ್ಟು ಬೇಡ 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 ಅಂದ್ರು ನನ್ನ ಮಾತೇ ಕೇಳ್ತಿಲ್ಲ. ಏನಾದ್ರೂ ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನಿಸ್ತಿದೆ. ಅಷ್ಟು ಟಾರ್ಚರ್ ಕೊಡ್ತಾವ್ರೆ. ನನ್ನ ಮಾವನ್ ಮಗ ಪ್ರಕಾಶ ಒಂದ್ ಮಾತು ಕೇಳಲಿಲ್ಲ ನಿಂಗೆ ಮದ್ವೆ ಇಷ್ಟ ಇದ್ದದೋ ಇಲ್ವೋ ಅಂತ. ಅಂತವ್ನ ಮದ್ವೆ ಆಗ್ಬೇಕಾ? ನಮ್ಮ ಮನೆಯವ್ರಿಗೆ ಬರೀ ಆಸ್ತಿ ಅಂತಸ್ತು ನೋಡ್ತಾವ್ರೆ. ನನ್ನ ಮನ್ಸಿನ ಬಗ್ಗೆ ಯಾರು ಯೋಚನೆ ಮಾಡ್ತಿಲ್ಲ. ಛೇ, ಯಾಕೆ ಹಿಂಗ್ ಮಾಡ್ತಾವ್ರೆ ಇವರು? ನನಗೇನ್ ಮಾಡ್ಲಿ? ಯಾರ ಹತ್ರ ಹೇಳ್ಕೊಳ್ಳಿ? ಇವತ್ತೇ ಮದ್ವೆ ಅಂತೆ. 4 ಗಂಟೆಗೆ ರಾತ್ರಿಗೆ ಏಳ್ಸಿ ರೆಡಿ ಮಾಡಿ ಕೂರ್ಸವ್ರೆ. ಇವತ್ತೇ ಮದ್ವೆ ಅಂತ. ನಾನು ಏನ್ ಮಾಡ್ಲಿ ದೇವ್ರೆ? ಯಾಕೆ ನನ್ನ ಲೈಫ್ ಈ ರೀತಿ ಸಡನ್ ಆಗಿ ಆಗೋಯ್ತು? ಆರಾಮಾಗಿ ಸ್ಕೂಲ್ಗೆ ಹೋಗ್ಕೊಂಡಿದ್ದೆ. ಆ ಬಂಗಾರಿ ವಿಷಯ ಹೇಳಿ ಅವ್ರ ಅಮ್ಮನ ಕೈಲಿ ಒಡ್ಸದ್ನಲ್ಲ, ಅವಳ ಜೀವನ ಹಾಳು ಮಾಡಿದ್ನಲ್ಲ, ಅದಕ್ಕೆ ನನ್ನ ಜೀವನ ಈ ರೀತಿ ಆಯ್ತಾ? ಅವಳು ಕೆಟ್ಟದ್ ಬಯಸೋದಕ್ಕೆ ನನ್ಗೆ ಈ ರೀತಿ ಆಗೋಯ್ತಾ? ಇದ್ರೂ ಇರ್ಬೋದು. ಪಾಪ ಆ ಬಂಗಾರಿ ಲೈಫ್ ಜೊತೆ ಆಟ ಆಡ್ದೆ, ಅದಕ್ಕೆ ಈಗ ನನ್ಗೆ ಈ ರೀತಿ ಆಗಿರೋದು ಅನ್ಸುತ್ತೆ. ಸಾರಿ ಬಂಗಾರಿ, ಸಾರಿ. ಜೊತೆಲೇ ಇದ್ಕೊಂಡು ನಿನಗೆ ಮೋಸ ಮಾಡ್ಬಿಟ್ಟೆ ನಾನು. ನಿನ್ನ ಲೈಫ್ ಹಾಳಾಗ್ಲಿ ಅಂತ ನೋಡಿದೆ, ಅದಕ್ಕೆ ಆ ದೇವರು ನನ್ನ ಲೈಫ್ನೇ ಹಾಳು ಮಾಡ್ತಿದ್ದಾನೆ. ನನಗೆ ಕ್ಷಮಿಸ್ಬಿಡು ಬಂಗಾರಿ, ನನಗೆ ಕ್ಷಮಿಸ್ಬಿಡು, ಸಾರಿ. ಆ ಪ್ರಕಾಶನ್ ಮದ್ವೆ ಆಗ್ಬೇಕಾ ನಾನು? ಅವನಾಗ ನೋಡಿದ್ರೆ ಕತ್ತೆ ವಯಸ್ಸಾಗಂಗ್ ವಯಸ್ಸಾಗದೆ. ಅವನ್ನ ನಾನು ಮದ್ವೆ ಆಗ್ಬೇಕಾ? ಅವನ ವಯಸ್ಸೇನು ನನ್ನ ವಯಸ್ಸೇನು? ನಮ್ಮ ಮನೆಯವ್ರಿಗೆ ಯಾಕಿದ್ ಯಾವ್ದು ಅರ್ಥ ಆಯ್ತಿಲ್ಲ. ಎಷ್ಟು ಹೇಳಿದ್ರು ಕೇಳ್ತಿಲ್ವಲ್ಲ. ಭವ್ಯ, ಅಯ್ಯೋ ನನ್ನ ರಾಣಿ, ಎಷ್ಟು ಚಂದ ಕಾಣ್ತಿದ್ಯೇ. ನನ್ ಕಣ್ಣೇ ಬೀಳ್ತಾವ್ ನಿನ್ಗೆ. ನನ್ ಬಂಗಾರ ನೀನು. ಮೊದ್ಲು ದೃಷ್ಟಿ ತೆಗಿಬೇಕು ನಿನ್ಗೆ. ದೊಡಮ್ಮ, ನಾನು ಇಲ್ಲಿ ಕೂತ್ಕೊಂಡು ಅಳ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ದೃಷ್ಟಿ ತೆಗಿಬೇಕಾ ನೀನು? ನಿನ್ಗೇನು ಅನಿಸ್ತಿಲ್ವಾ ದೊಡಮ್ಮ? ಯಾಕೆ ದೊಡಮ್ಮ ಹಿಂಗ್ ಮಾಡ್ತಾ ಇದ್ದೀರಾ? ಏಯ್, ಏನಾಯ್ತು ನಿಂಗೆ ಭವ್ಯ ಇದ್ದಕ್ಕಿದ್ದಂಗೆ? ಓ, ಇನ್ನೊಂದು ಗಂಟೆಲಿ ನಿನ್ ಮದ್ವೆ ಅದೇ. ಏನ್ ನಿನ್ ತಿರ್ಗಾ ಹಳೆ ರಾಮಾಯಣ? ಇಲ್ಲ ದೊಡಮ್ಮ, ನನ್ಗೆ ಮದ್ವೆ ಇಷ್ಟ ಇಲ್ಲ. ಅಯ್ಯೋ ಭಗವಂತನೇ, ನಿನ್ಗೆ ನಮಗೆ ಬತ್ತು ಕೇಡು. ಅಯ್ಯೋ ಮೊಲಾಗ್ರು ಮುಂಡೆದೆ, ಇನ್ನೊಂದು ಗಂಟೆಲಿ ಮದ್ವೆ ಅದೇ. ಹೆಂಗ್ ಮಾತಾಡ್ತಾಳ ನೋಡು. ಯಾರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ. ಏನಂತ ಹೇಳ್ದು ರೆಡಿ ಆದ್ಲಾ? ಮಾಲಾ ಇಲ್ಲಿ ನೋಡಿಲಿ, ಭವ್ಯ ನಂಗೆ ಮದ್ವೆ ಬೇಡ ಅಂತ ಕೂತವಳೆ ಈಗ. ಅಯ್ಯೋ ತೊಡಗಾಲ್ ಮುಂಡೆ, ಯಾಕೆ ಹೆಂಗ್ ಹೊಟ್ಟೆ ಉರ್ಸಿ ನಮ್ನ? ಅಲ್ಲ, ಇವಳಿಗೆ ಏನ್ ಬತ್ತು ಮಲ್ಲಾಗ್ರು? ಏನ್ ಉಚ್ಚಿಗೆ ಚಿಡ್ಕತೆ ಹೆಂಗೆ? ಅಲ್ಲ, ನನ್ ಗಂಟೆಲ್ ಮದ್ವೆ ಅದೇ, ಈಗ ಮದ್ವೆ ಬೇಡ ಅಂತ ಹೇಳ್ತಾ ಕೂತವಳಲ್ಲ. ತೀವ್ರನೇ ದುಂಡಿಗೆ ಒಳಗೆ. ಓ ಮಕ್ಳು ಹೇಳದ್ ಮಾತು ಕೇಳ್ಬೇಕು. ಏನ್ ಹಾಳಾಗ್ಲಿ ಅಂತ ಮಾಡ್ತಿದವ? ತಲೆ ಏನ್ ಜೇಡಿ ಮಣ್ ತುಂಬ್ಕೊಂಡಿದ್ಯಾ? ಆ ಪಾಟಿ ಹೇಳಿದ್ರು ತಿರ್ಗಾ ಅದೇ ಚಾಲ್ ತೆಗ್ದವಳಲ್ಲ. ಏನ್ ಯಾಕೆ ಅವಳಿಗೆ ಹೊಟ್ಟೆ ಉರ್ಸ್ರೆ? ಏನ್ ಮಾಡ್ಕ ಸಾಯನ್ ನಾನು ಹೇಳು? ನಾವೇ ಸರಿಯಾ ಪಾಪ ಮಾಡಿರೋರು, ಹೊಟ್ಟೆ ಉರ್ಸ್ ಮಾಡ್ತಾಳಲ್ಲ ಮುಂಡೆ. ನಮ್ಮ ಮನೆ ಬರನೇ ಸರಿ ಇಲ್ಲಕ್ಕಂತ ಹೋಗು. ಯಾವ ಗಳಿಗೆ ಎತ್ನೋ ಇವಳ. ಥೂ, ಇಂಥ ಮಗಳು ಇಲ್ದೋರು ಆಗೋದು. ಯಾಕಪ್ಪ ದೇವ್ರೆ ಈ ಮಗಳು ಕೊಟ್ಟೆ ನನಗೆ? ಅಕ್ಕ, ಒಂದ್ ದೊಡ್ಡ ವಿಷ ಕೊಟ್ಬಿಡು ನನಗೆ. ಇವಳು ಕಣ್ ಮುಂದೆನೆ ಪ್ರಾಣ ಬಿಟ್ಬಿಡ್ತೀನಿ, ಆಗಾರು ನೆಮ್ಮದಿ ಆಯ್ತದ ಇವಳಿಗೆ. ಅಮ್ಮ, ಯಾಕಮ್ಮ ಹಂಗ್ ಮಾತಾಡಿ?
ನಾನು ಹೇಳೋದು ನಿನ್ಗೆ ಅರ್ಥ ಆಯ್ತಲ್ವಾ? ಪ್ರಕಾಶನ್ ಕೊಟ್ಟು ಮದುವೆ ಮಾಡ್ತಿದ್ಯಲ್ಲ ನನ್ನ. ಅವನ ವಯಸ್ಸೇನು, ನನ್ನ ವಯಸ್ಸೇನು? ಅವ್ನ್ಗಾಲಿ 30 ವರ್ಷ, ನನಗೆ ಬರೀ 15 ವರ್ಷ. ಇದು ಮಾಡ್ತಿರೋ ಸರಿಯಾ ನೀನು? ಇನ್ನೇನು, ನೀನ್ ಮಾಡಿರೋದಕ್ಕೆ ತಾನೇ ಮಾಡ್ತಿರೋದು. ನೀನ್ ಮಾಡಿದ್ ಸರಿಯಾ? ನೀನ್ ಮುಚ್ಕೊಂಡು ಓದ್ಕೊಂಡಿದ್ದಿದ್ರೆ ಇವೆಲ್ಲ ಬೇಕಿತ್ತಾ? ನೀನ್ ಯಾಕೆ ಪೊರ್ಕಿ ಸಾಹಸ ಮಾಡಕ್ ಹೋಗಿದೆ? ಅಮ್ಮ, ಏನೋ ಆಗಿದ್ದಾಯ್ತು, ಇನ್ನೊಂದ್ಸಲಿ ಹಂಗೆಲ್ಲ ಮಾಡಕ್ಕಿಲ್ಲ. ಯಾರ ಸಾಹಸಕ್ಕೂ ನಾನು ಒಯ್ಕಿಲ್ಲ ಕಣಮ್ಮ. ನಿಂದಮ್ಮ ನನ್ನ ಮಾತು ಕೇಳಮ್ಮ, ನಾನು ಚೆನ್ನಾಗಿ ಓದ್ಬೇಕು ಕಣಮ್ಮ. ನಿಮ್ ಮದ್ವೆಗಿದ್ವಿ ಎಲ್ಲ ಬ್ಯಾಡ ಕಣಮ್ಮ. ದೊಡಮ್ಮ, ನೀನಾರು ಹೇಳ್ ದೊಡಮ್ಮ. ಹುಡುಗಿ ಎಷ್ಟ್ ಸತಿ ಹೇಳೋದು, ಮದ್ವೆ ಆದ್ಮೇಲೆ ಓದ್ನೆ, ಯಾರು ಬೇಡ ಅಂದರು? ಹ್ಞೂ, ಮದ್ವೆ ಆದ್ಮೇಲೆ ಓದಕ್ಕದ. ಇನ್ನು SLC ನಾನು ಸ್ಕೂಲ್ಗೆ ತಾಳಿ ಕಾಲುಂಗ್ರೆಲ್ಲ ಹಾಕೋಗಣ ಹೇಳು ನೀನೇ. ಓದ್ಬೇಕನ್ನೋರು ಹೆಂಗಾರು ಓದ್ತಾರೆ, ನಿನ್ಗೆ ಓದಕ್ಕೆ ಇಷ್ಟ ಇದ್ರೆ ಓದು. ಮದ್ವೆ ಆದ್ಮೇಲೆ ಓದಕ್ಕಾಯ್ಕಿಲ್ಲ ಅಂದ್ರೆ ಬಿಡು, ಮನೇಲಿರು. ನೀನೇನು ಓದಿ ಕೆಲಸ ತಗೊಂಡು ಅವ್ರನ್ನೆಲ್ಲ ಸಾಕ್ಬೇಕಾಗಿಲ್ಲ. ನಮ್ಮ ಅಣ್ಣನ ಮನೇಲಿ ಬೇಕಾದಂಗೆ ಆಸ್ತಿ ಬದುಕಟ್ಟಾದೆ. ಇನ್ನೂ ಎರಡು ತಲೆಮಾರು ಕೂತ್ ತಿಂದ್ರುವೆ ಕರ್ಗಕ್ಕಿಲ್ಲ. ಅಂಥದ್ರಲ್ಲಿ ನೀನು ಓದ್ ಏನಾಗಬೇಕಿತ್ತು? ಮರ್ಯಾದಿನ ನಾವು ಹೇಳ್ದಂಗೆ ಕೇಳು. ಆಲೆ 5:30 ಟೈಮು, 6:30ಗೆ ಮುಹೂರ್ತ ಅದೇ. ಅಷ್ಟರಲ್ಲಿ ನಾ ದೇವಸ್ಥಾನದಲ್ಲಿ ಇರಬೇಕು, ಮರ್ಯಾದಿಂದ ಎದ್ ಬಾ. ನೀನೀಗ ಆಂಚಲಿ ಎಲ್ಲ ಬಿಟ್ಬಿಟ್ಟು. ಇಲ್ಲ ಕಣಮ್ಮ, ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಈ ಮದುವೆ ಆಯ್ಕಿಲ್ಲ. ಹಾ, ಅಯ್ಯೋ, ಇವಳು ಕುಕ್ಕರ್ಸೋಗ ಏನಕ್ಕ ಹಿಂಗ್ ಮಾತಾಡ್ತಾಳು ಇವಳು? ನಾವು ಜೀವ ಮಡಿಕ ಇರ್ಬೇಕು ಅಂತ ಹೇಳ್ತಿದ್ದಾಳೋ, ಇಲ್ಲ ಸಾಯ್ಬೇಕು ಅಂತ ಹಿಂಗ್ ಮಾತಾಡ್ತಿದ್ದಾಳೋ? ಅಯ್ಯೋ ಕಾಣೆ ಕಣವ, ಇಂಥ ಮಕ್ಳ ಎಲ್ಲೋ ಕಾಣೆ ನಾನು. ನನ್ನ ತಂಗಿ ಹೋಟೆಲ್ ಏನಂತ ಉಟ್ಬಿಟ್ಟೆ ನೀನು? ನಿನ್ ಮಲ್ಕಾಯಿ ಹೋಗ, ಅವಿನ್ನ ಹೊಟ್ಟೆ ಉಸಿ ಮೊಟ್ಟೆ ಕಟ್ ಮಡಗ್ತೀಯಲ್ಲ ನೀನು. ನೀನೇ ಸರಿಯಾ? ಏನ್ ಬಂದಿರೋದು ನಿನಗೆ ಬರಬಾರ್ದು. ಕರಿ ಮಾಲ, ಅವ್ರ ಅಪ್ಪನ ಕರಿ. ಇವಳು ನಮ್ತ ಮಾತಾಡ್ತಾಳೆ ಅಷ್ಟೇ, ಅವ್ರ ಅಪ್ಪನ ಕರಿ. ಅವ್ರ ಅಪ್ಪಂಗೆ ಹೇಳಂತ ಇಷ್ಟ ಇಲ್ಲ ಅಂತ. ಯಪ್ಪ, ಇವಳು ಹಿಂಗೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಅಲ್ಲ. ಅಷ್ಟು ಬಗೆಯಿಂದ ಅಷ್ಟೆಲ್ಲ ನಾವು ಓಡಾಡ್ಕೊಂಡ್ ಮಾಡ್ತಾಯಿದ್ರೆ ನಮ್ಮ ಮಾತಿಗೆ ಎಲ್ಲ ಅವಳು ಗೌರವ ಕೊಡ್ತಿರೋದು. ಇನ್ನೊಂದು ಗಂಟೆಲಿ ಮದುವೆ ಅದೇ, ಒಂದು ಗಂಟೆಗೆ ಮುಂಚೆ ಮದುವೆ ಬೇಡ ಅಂತ ಕೂತವಳೆಲ್ಲ. ನಾನೆಲ್ಲಿ ಈಗ ಬೇಡ ಅಂತಿದ್ದನು? ನಾನು ಅವತ್ತಿಂದನೂ ಅದನ್ನೇ ತಾನೇ ಹೇಳ್ತಿರೋದು, ನನ್ಗೆ ಈಗಲೇ ಮದುವೆ ಬೇಡ ಬೇಡ ಅಂತ. ನೀವೇ ಮಾಡಕೊಂಡಿದ್ದೀರಿ. ನಾ ಅವತ್ತಿಂದನೂ ಎಷ್ಟು ಹೇಳ್ತಿದ್ದನು. ಅಕ್ಕ, ಇವಳು ಯಾಕೋ ನಾವು ಬದುಕೋದು ಇಷ್ಟ ಇಲ್ಲ ಅವಳಿಗೆ. ಇವಳು ಮುಂದೆನೆ ಪ್ರಾಣ ಬಿಡ್ತೀನಿ, ಸುಮ್ಮನಿರು. ಆಗ ನೆಮ್ಮದಿ ಆಯ್ತದೆ ಇವಳಿಗೆ. ಆಗ ನೀನು ಇಷ್ಟ ಬಂದಂಗೆ ಮಾಡ್ಕವ ತಾಯಿ. ನಿನ್ ಮದ್ವೆನಾರು ಆಗು, ಹಂಗೆ ಯಾರು ಇರು. ಇವೆಲ್ಲ ನೋಡಕ್ಕೂ ಮುಂಚೆ ನಾನೇ ನೆಮ್ಮದಿಯಾಗಿ ಕಣ್ಣು ಮುಚ್ಕೊಬಿಡ್ತೀನಿ. ಆಗ ನೀನು ಇಷ್ಟ ಬಂದಂಗೆ ಮಾಡ್ಕೊಳ್ವೆ ನೆಮ್ಮದಿಯಾಗಿ. ಬೇಡ ಬಿಡು, ನೀನು ಸಾಯೋದು ಬೇಡ, ನಾನೇ ಸತ್ತೋಯ್ತೀನಿ. ಏನು ಎದುರಿಸ್ತಾ ಇದ್ಯಾ? ಎದುರಿಸ್ತಾ ಇಲ್ಲ, ನಿಜನೇ ಹೇಳ್ತಾವ್ನಿ. ಈ ಮದ್ವೆ ಆದ್ರೆ ಮಾತ್ರ ನಾನಂತೂ ಬದುಕಿರಕ್ಕಿಲ್ಲ. ಆಯ್ತು, ನಿಮ್ ಖುಷಿಗೆ ಮದುವೆ ಮಾಡ್ತೀರಿ ತಾನೇ, ಮಾಡಿ. ಮದ್ವೆ ಆದ್ಮೇಲೆ ಸತ್ತೋಯ್ತೀನಿ ನಾನು. ಆಗ ನೀವು ನೆಮ್ಮದಿಯಾಗಿರೂರಿ. ಅಯ್ಯೋ ಭಗವಂತ, ಈಗ ಚೆನ್ನಾಯ್ತು. ಹಸು ಹೋಗ್ರವ, ನಿಮ್ಮ ಜೊತೆ ನಮ್ಗೆ ಆಡಕ್ಕಾಯ್ಕಿಲ್ಲ. ನಿಮ್ಮ ಜೊತೆ ಆಡಿ ಆಡಿ BP raise ಆಗೋಯ್ತು ನನಗೆ. ಬಸ್ ಏನು ಹಿಂಗೆ? ಇನ್ನೇನು ಮತ್ತೆ, ನಾನು ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ಆಯ್ತು, ನಿಮ್ಮ ಇಷ್ಟಂಗೆ ಮದುವೆ ಮಾಡಿ. ಆಗ ನಿಮಗೆ ಖುಷಿ ಅಲ್ವಾ? ಆಗ ನಿಮ್ ಸಮಾಧಾನ ಆಯ್ತದಲ್ಲ. ಆಯ್ತು, ನಿಮ್ಮ ಇಷ್ಟಕ್ಕೆ ಮದುವೆ ಆಯ್ತೀವಿ. ಆದ್ರೆ ಆಮೇಲೆ ಮಾತ್ರ ನಾನಂತೂ ಬದುಕಿರಕ್ಕಿಲ್ಲ, ಬದುಕಿರಕ್ಕಿಲ್ಲ ನಾನು. ಯಾಕನೆ ಯಾಕನೆ ಹೊಟ್ಟೆ ಉರ್ಸಿ ನನ್ನ? ಇಲ್ಲ ಕಣಮ್ಮ, ನಾನು ಹೇಳ್ತಾ ಇರೋದು ನಿಜ. ನಾನು ಮದ್ವೆ ಆದ್ರೆ ಮಾತ್ರ ಬದುಕಿರಕ್ಕಿಲ್ಲ, ವಿಷ ಕುಡ್ದು ಸತ್ತೋಯ್ತೀನಿ ಅಷ್ಟೇ. ಇದಕ್ಕೂ ಮೀರಿ ನಂಗೆ ಮದ್ವೆ ಮಾಡಿರಾ? ಮಾಡಿ ಆಯ್ತು, ಮದ್ವೆ ಆಯ್ತೀನಿ. ವಾ ದೇವ್ರೆ, ಎಲ್ಲರಿಗೂ ನಿನ್ನಂತ ಮಕ್ಕಳೇ ಉಟ್ಬಿಡ್ಬೇಕನವ. ಯಾಕೆ ದೊಡ್ಡಮ್ಮಂಗಂದಿ? ನಾನು ಏನು ಮಾಡ್ಬಾರ್ದು ತಪ್ಪು ಮಾಡಿದೆ ಅಂತ? ತಪ್ಪು ಮಾಡಿದ್ದಕ್ಕೆ ತಪ್ಪು ಅಂತ ಗೊತ್ತಾಗಿ ಅಮ್ಮಂಗೆ ಎಷ್ಟು ಹೇಳ್ದೆ ಕೇಳು, ನನಗೆ ಕ್ಷಮಿಸ್ಬಿಡಮ್ಮ. ಇನ್ಯಾವತ್ತೂ ಇಂಥ ಕೆಲಸ ಮಾಡಕ್ಕಿಲ್ಲ ಅಂತ ಹೇಳ್ದೆ ತಾನೆ, ಆದ್ರೆ ಅರ್ಥ ಮಾಡ್ಕೊತಿಲ್ಲ. ಈಗಲೂ ಅಷ್ಟೇ ಅದನ್ನೇ ಹೇಳೋದು ನಾನು. ಈ ಮದ್ವೆ ನಿಲ್ಲಿಸ್ಬಿಡಿ ಅಮ್ಮ. ನೀನು ಅಪ್ಪ ಹೆಂಗೆ ಹೇಳ್ತೀರಿ ಹಂಗೆ ಕೇಳ್ತಾ ಇರ್ತೀನಿ, ನಿಮ್ಮ ಮಾತು ಮೀರಕ್ಕಿಲ್ಲ.
ಆದ್ರೆ ನಂಗೆ ಈ ಮದ್ವೆ ಮಾತ್ರ ಬೇಡ ಕಣಮ್ಮ. ಅವಳಿಗೆ ಹೇಳಿದ್ರೆ ಅವಳು ಏನವ ಮಾಡಳು? ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಬಿಟ್ಟನ? ಅವಳಿಗೆ ಬೈತಾನೆ. ಅಯ್ಯೋ ಭಗವಂತ, ನಾನು ಏನಪ್ಪ ಪಾಪ ಮಾಡಿದೆ? ಅದ್ರ ಮೇಲೆ ಒಂದು ಕಷ್ಟ ಕೊಡ್ತಾನೆ ಇದೆಯಲ್ಲ ಭಗವಂತ. ನಾನು ಏನು ಮಾಡಲಿ, ನಾನು ಏನು ಮಾಡಲಿ? ಮಾಲಾ, ಮಾಲಾ! ಅಯ್ಯೋ, ಬಂದ ನಿಮ್ಮಪ್ಪ. ಇಷ್ಟೊತ್ತು ನಂಗೆ ಹೇಳ್ತಿದ್ದಲ್ಲ, ಅವ್ನಿಗೆ ಹೇಳು ಈಗ. ಮಾಲಾ, ಎಲ್ಲಿದ್ಯಾ? ಟೈಮ್ ಆಯ್ತು, ಇನ್ನು ಏನು ಮಾಡ್ತಿದಾರೆ ಇವರು? ರೀ, ಇಲ್ಲಿವ್ನಿ. ಏನು ಮಾಡ್ತಿದ್ದೀರಿ ಇನ್ನುವೇ? ನಡೀರಿ ಬೇಗ ಬೇಗ. ಅಲ್ಲೇ ನಿಮ್ಮ ಅಣ್ಣವ್ರ ಮನೆಯವ್ರು ಬಂದಿದಾರಂತೆ, ಗೊತ್ತಾಯ್ತು ಬಾ, ಕರ್ಕ ಬಾ ಅವಳನ್ನ. ಯಾಕೆ ಅಳ್ತಿದ್ದಿ ನೀನು? ರೀ ರೀ, ಭವ್ಯಂಗಿ ಮದ್ವೆ ಬೇಡವಂತೆ. ತಿರ್ಗಾ ತೆಗೆದ್ಲಾಳು ವರ್ಷೆಯ. ಅವಳ್ದು ಅದೇ ರಾಗ ಅದೇ ಹಾಡು. ಅವಳೊಂದು ಅಂದ್ಕೊಳ್ಳಿ, ಹೇಳ್ಕಬಾ. ಅವಳ ಮಾತು ಯಾರು ಕೇಳ್ತಾ ಕೂತ್ಕೊಂಡರು? ರೀ, ಅವಳ ಮದ್ವೆ ಆದ್ರೂ ಮದ್ವೆ ಮಾಡ್ಬಿಟ್ರೆ ನೀವು ನನ್ನ ಬದುಕಿರಕ್ಕಿಲ್ಲ, ಸತ್ತೋಯ್ತೀನಿ ಅಂತ ಹೇಳಕನ್ರಿ. ಏನು? ಅಯ್ಯೋ ಕಾಣೆ ಕಣ್ರವ, ಏನೇನು ನಡೀತಾ ಇದ್ವು ಅಂತಾನೆ ಅರ್ಥ ಆಯ್ತಲ್ಲ. ಇದ್ಯಾವ್ದು ಹೊಸ ನಾಟಕ? ಓಹೋ, ನಮ್ಮ ಎದುರ್ಸಕ? ನೋಡು ಭವ್ಯ, ಅವತ್ತಿಂದ ನಿನ್ ಜೊತೆ ಮಾತಾಡ್ತಿಲ್ಲ ನಾನು, ಇವತ್ತು ಕೇಳ್ತಾವ್ನಿ. ಮರ್ಯಾದಿಂದ ಮದ್ವೆಗೆ ಒಪ್ಕೊಂಡು ಕುಸ್ಕುಸಿಂದ ಬಾ. ಕೇಳ್ತಾವ್ನಿ ನಾನು, ಮದ್ವೆ ಆದೆಯೋ ಇಲ್ವೋ? ಅಪ್ಪ, ನಿನ್ ಕಾಲಿಗೆ ಬೀಳ್ತೀನಿ ಕಣಪ್ಪ. ಸಾಯ ಗಂಟೆ ನೀನು ಹೇಳ್ದಂಗೆ ಕೇಳ್ಕ ಬಿದ್ದಿರ್ತೀನಿ. ನಿನ್ ಮಾತು ಮೀರಕ್ಕಿಲ್ಲ. ನೀನ್ ಹೆಂಗೆ ಹೇಳಿದ್ರು ಕೇಳ್ತೀನಿ. ಆದ್ರೆ ಈ ಮದ್ವೆ ಮಾತ್ರ ನಂಗೆ ಬೇಡ ಕಣಪ್ಪ. ನೀನ್ ಒಂದೇ ಒಂದ್ ಚಾನ್ಸ್ ಕೊಡು. ನೀನ್ ಹೇಳ್ದಂಗೆ ಕೇಳ್ಕ ಬಿದ್ದಿರ್ತೀನಿ. ಗೆರೆ ಹಾಕಿದ್ರೆ ಅದು ಗೆರೆ ದಾಟಕ್ಕಿಲ್ಲ ನಾನು. ಆದ್ರೆ ಅಪ್ಪ, ಈ ಮದ್ವೆ ಮಾತ್ರ ಬೇಡ ಕಣಪ್ಪ. ಪ್ಲೀಸ್ ಅಪ್ಪ, ಪ್ಲೀಸ್ ಅಪ್ಪ, ನಂಗೆ ಮದ್ವೆ ಇಷ್ಟ ಇಲ್ಲ. ಈ ಮದ್ವೆ ನೀವೆಲ್ಲ ಸೇರ್ಕ ಮಾಡಿದ್ರುವೆ ಮದ್ವೆ ಆದ್ಮೇಲೆ ನಾನು ಬದುಕಿರಕ್ಕಿಲ್ಲ ಕಣಪ್ಪ, ನಾನು ಬದುಕಿರಕ್ಕಿಲ್ಲ. ಈ ಮದ್ವೆ ನಿಲ್ಸ್ಬಿಡಪ್ಪ, ನಂಗೆ ಬೇಡಪ್ಪ, ಈ ಮದ್ವೆ ಬೇಡ. ನಿಂದಮ್ಮಯ್ಯ ಕಣಪ್ಪ, ನೀನು ಹೇಳ್ದಂಗೆ ಕೇಳ್ತೀನಿ ಕಣಪ್ಪ. ಇನ್ಯಾವತ್ತು ನಿನ್ನ ಮಾತು ಮೀರಕ್ಕಿಲ್ಲ ಕಣಪ್ಪ. ಮದ್ವೆ ನಿಲ್ಸಪ್ಪ, ಈ ಮದ್ವೆ ನಂಗೆ ಇಷ್ಟ ಇಲ್ಲ. ಪ್ಲೀಸ್ ಕಣಪ್ಪ, ನಾನು ಸಾಯ ಗಂಟ ನೀನು ಹೇಳ್ದಂಗೆ ಕೇಳ್ಕೊ ಇರ್ತೀನಿ. ಇದೊಂದ್ಸಲ ನನಗೆ ಕ್ಷಮಿಸ್ಬಿಡಪ್ಪ, ಇನ್ನೊಂದು ಚಾನ್ಸ್ ಕೊಡಪ್ಪ, ಪ್ಲೀಸ್ ಅಪ್ಪ. ರೀ ರೀ, ಯಾಕೆ ಏನು ಮಾತಾಡ್ದೆ ಹೋಯ್ತವ್ರೆಲ್ಲ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.